Hare Krishna. 26ನೇ ಸೂತ್ರವನ್ನು ಮುಂದುವರಿಸೋಣ. ಓಂ ಶಬ್ದಾದಿಭ್ಯೋಂತಹ ಪ್ರತಿಷ್ಠಾನಾನ್ಯೇತಿ ಚೇನ್ನ ತಥಾ ದುಷ್ಟುಪದೇಶಾತ್ ಅಸಂಭವಾತ್ ಪುರುಷ ಯುಧಮಪಿ ಚೈನಮಧೀಯತೆ ಓಂ. ಅದು ಕಂಟಿನ್ಯೂ ಮಾಡೋಣ, ಯಾಕಂದರೆ ಅಲ್ಲಿ ಹೇಳಾಯಿತು ಏನಂದರೆ ವೈಶ್ವಾನರ ಅಗ್ನಿ, ಅಗ್ನಿ ವೈಶ್ವಾನರ ಅಂತ ನಾವು ಕರಿತೇವಲ್ಲ, ಅದು ಅಗ್ನಿ ಅಲ್ಲ, ಅದು ಪರಬ್ರಹ್ಮನಾದ ವಿಷ್ಣುವೇ ಅಂತ ಹೇಳಾಯಿತು. ಅದನ್ನು ಮತ್ತೆ ನಾವು ಮುಂದುವರಿಸೋಣ. ಅಯಮಗ್ನಿರ್ ವೈಶ್ವಾನರಃ ಬೃಹದಾರಣ್ಯಕ ಉಪನಿಷತ್. ಈ ಅಂತಸ್ಥ ಅಗ್ನಿಯು ವೈಶ್ವಾನರನು, ಹೀಗೆ ಬೃಹದಾರಣ್ಯಕದಲ್ಲಿ ಹೇಳಲಾಗಿದೆ. ಸೊ ಅಂತಸ್ಥ ಅಗ್ನಿ ವೈಶ್ವಾನರ ಅಂತ ಹೇಳಿ ಬೃಹದಾರಣ್ಯಕದಲ್ಲಿ ಹೇಳಲಾಗಿದೆ. ಮತ್ತು ವೈಶ್ವಾನರ ಮೃತ ಅಜಾತಮಗ್ನಿಂ ಋಕ್ ವಾಕ್ಯ. ಅಕಾರ ವಾಚ್ಯನಾದ ತನ್ನ ಜ್ಞಾನವು ದೇವತೆಗಳಿಗೆ ಆಗುವುದಕ್ಕೋಸ್ಕರವಾಗಿ ಜನ್ಮ ತಾಳಿದ ವೈಶ್ವಾನರನನ್ನು ಅಗ್ನಿಯನ್ನಾಗಿ ತಿಳಿ ಇತ್ಯಾದಿ ಶಬ್ದ ಹೀಗೆ ಹೇಳಲಾಗಿದೆ ಋಕ್ವಾಕ್ಯ ಅದು. ಮತ್ತು ಛಾಂದೋಗ್ಯ ವೈಶ್ವಾನರೇ ತದ್ಭುತಂ ಭವತಿ, ವೈಶ್ವಾನರನಲ್ಲಿ ಹಾಕಿದ ಉಚ್ಚಿಷ್ಟಾನ್ನವು ಭಸ್ಮವಾಗುತ್ತದೆ. ಯಾವುದೇ ಪಾಪಕರವಾದದ್ದಿರಲಿ, ಏನೇ ಇರಲಿ, ಅದು ಯಾವುದೇ ಇರಲಿ, ಎಲ್ಲವೂ ಏನಾಗ್ತವೆ ಅವನಲ್ಲಿ ಹಾಕಿದರೆ ಅದೆಲ್ಲ ಭಸ್ಮ ಆಗಿಬಿಡ್ತದೆ. ಪಾಪನ ಆಗೋದಿಲ್ಲ, ಅದು ಅವನಿಗೆ ಪಾಪನೂ ಅಂಟೋದಿಲ್ಲ, ಎಲ್ಲ ಭಸ್ಮ ಆಗಿಬಿಡ್ತದೆ. ಹೃದಯಂ ಗಾರ್ಹಪತ್ಯೋ ಮನೋನ್ವಾ ಹಾರ್ಯ ಪಚನಃ ಅಸ್ಯ ಮಾಹವನೀಯಂ ಛಾಂದೋಗ್ಯ ವಾಕ್ಯ. ವೈಶ್ವಾನರನ ಹೃದಯವೇ ಗಾರ್ಹಪತ್ಯವು, ಮನಸ್ಸೆಂಬುದೇ ಅನಾಹಾರ್ಯ ಪಚನ ಇತ್ಯಾದಿ ಅಗ್ನಿಲಿಂಗಂ ಆದಿ ಶಬ್ದೋಕ್ತಂ. ಇವೇ ಮೊದಲಾದವುಗಳು ಅಗ್ನಿಯ ಧರ್ಮಗಳು. ಆದುದರಿಂದ ಈ ಧರ್ಮಗಳು ವಿಷ್ಣುವಿನ ಪರಬ್ರಹ್ಮನ ಧರ್ಮಗಳು ಅಲ್ಲ ಎಂಬ ಸಂಶಯ ವ್ಯಕ್ತವಾಗ್ತದೆ. ಈ ಒಂದೆಲ್ಲ ವೇದವಾಕ್ಯಗಳು ಎಲ್ಲವನ್ನು ಶ್ರುತಿವಾಕ್ಯಗಳನ್ನು ನೋಡೋದ್ರಿಂದ ಏನನ್ನಿಸ್ತದೆ ನಮಗೆ, ಇದೆಲ್ಲ ಧರ್ಮಗಳು ಯಾವುದಪ್ಪ, ವೈಶ್ವಾನರ ಅಗ್ನಿದು, ಪರಬ್ರಹ್ಮನಾದ ವಿಷ್ಣುವಿನ ಧರ್ಮ ಅಲ್ಲ ಅಂತ ಸಂಶಯ ಬರ್ತದಲ್ಲ ಈ ವೇದವಾಕ್ಯಗಳಿಂದ. ನೋಡೋಣ ಮುಂದೆ. ಏನೇದಂ ಅನ್ನ ಪಚ್ಯತೆ, ಬೃಹದಾರಣ್ಯಕ ಉಪನಿಷತ್. ಯಾರಿಂದ ಎಲ್ಲರಿಂದಲೂ ಸೇವಿತವಾದ ಅನ್ನ ಪಚನವಾಗುತ್ತಿದೆಯೋ ಪ್ರಶ್ನೆ. ತದ್ಯದ್ಭಕ್ತಂ ಪ್ರಥಮಮಾಚ್ಛೇತ್ ತದ್ಧೋಮೀಯಂ ಛಾಂದೋಗ್ಯ. ಯಾವ ಯಾವೆಲ್ಲ ಸ್ವೀಕರಿಸಿದ ಆಹಾರವೋ ಅದು ಹೋಮದ್ರವ್ಯ ಎನಿಸುತ್ತದೆ. ನೋಡ್ರಿ, ಎಲ್ಲ ಮುಖ್ಯವಾದಂಥ ವಾಕ್ಯಗಳಿವೆ, ಶ್ರುತಿ ವಾಕ್ಯಗಳು. ಇತ್ಯಾದಿನ ಪಾಚಕತ್ವೇನ ಅಂತಹ ಪ್ರತಿಷ್ಠಾನಂ ಚ ಪ್ರತೀಯತೆ ತಸ್ಮಾನ್ನ ವಿಷ್ಣು ಇತಿ ಚೇತನ. ನೋಡ್ರಿ, ಇವೇ ಎಲ್ಲ ಪ್ರಮಾಣಗಳಿಂದ ಸರ್ವಪಾಚಕ ರೂಪನಾಗಿ ಶರೀರದಲ್ಲಿ ಇರುವಿಕೆ ಹೇಳಲ್ಪಟ್ಟಿದೆ. ಈ ಎಲ್ಲ ಕಾರಣದಿಂದ ವಿಷ್ಣುವು ಪರಬ್ರಹ್ಮನು ವೈಶ್ವಾನರನಲ್ಲ ಎಂದು ಹೇಳುವುದು ಯುಕ್ತವಲ್ಲ. ಇವೆಲ್ಲ ಪ್ರಮಾಣಗಳಿಂದ ಏನಾಗ್ತಂದರೆ ಸರ್ವಪಾಚಕ ರೂಪನ ಎಲ್ಲರಲ್ಲಿಯೂ ಸರ್ವಪಾಚಕ, ಎಲ್ಲ ಶರೀರದಲ್ಲಿಯೂ ಅಗ್ನಿದ ಏನಂದ್ರೆ ಪಚನ ಮಾಡ್ತಕ್ಕಂಥ ರೂಪದಿಂದ ಇರ್ತಾನಂದಮೇಲೆ ಇದು ವಿಷ್ಣು, ವೈಶ್ವಾನರನಲ್ಲ ಎಂದು ಹೇಳುವುದು ಯುಕ್ತವಲ್ಲ ಅಂತ ಹೇಳ್ತಾರಲ್ಲ. ಯಾಕಂದ್ರೆ ಎಲ್ಲರಲ್ಲೂ ಪಚನ ಆಗ್ತದೆ ಆಹಾರ, ಎಲ್ಲರಲ್ಲೂ ಇದೆ ಅದು ಆ ಧರ್ಮ. ವೈಶ್ವಾನರನಿಂದ ಈ ಅನ್ನವು ಜೀರ್ಣಿಸಲ್ಪಡುವುದು, ಭೋಜನ ಯಜ್ಞದಲ್ಲಿ ಅನ್ನವು ಮೊದಲು ಮುಖವನ್ನು ಪ್ರವೇಶಿಸುವುದು, ಅದು ವೈಶ್ವಾನರ ಹೋಮದ್ರವ್ಯ, ಮೊದಲು ಹೋಮದ್ರವ್ಯ. ಈ ಎಲ್ಲ ವಾಕ್ಯಗಳಿಂದ ನಾವು ಸೇವಿಸಿದ ಆಹಾರವನ್ನು ಹೊಟ್ಟೆಯಲ್ಲಿರುವ ವೈಶ್ವಾನರನು ಜೀರ್ಣ ಮಾಡುವನು ಎಂದು ತೋರುತ್ತದೆ. ಆದುದರಿಂದ ವೈಶ್ವಾನರ ಶಬ್ದವಾಚನ ವಿಷ್ಣುವಲ್ಲ ಎಂದು ಹೇಳುವುದು ಸರಿಯಲ್ಲ. ಏಕೆಂದರೆ ಈ ಅಗ್ನಿನಾಮ ಅಗ್ನಿಲಿಂಗಾದಿಗಳು ವಿಷ್ಣುನವೇ ಅಂತ ಮುಂದೆ ಹೇಳ್ತಾರೆ. ಅಂದ್ರೆ ಅಗ್ನಿ, ವೈಶ್ವಾನರ ಇತ್ಯಾದಿ ಲಿಂಗನಾಮಗಳೇನಿವೆ ಎಲ್ಲ ವಿಷ್ಣುಂದೇ ಅಂತ ಹೇಳ್ತಾರೆ. ಮುಂದೆ ಹೇಳ್ತಾರೆ, ಏಕೆಂದರೆ ಅಥ ಹೇಮಮಾತ್ಮಾನಂ ಅಣೋರಣೀಯಾಂಸಂ ಪರತಃ ಪರಂ ವಿಶ್ವಂ ಹರಿಂ ಉಪಾಸೀತ್ ಇತಿ. ಈ ವೈಶ್ವಾನರ ಪ್ರಕರಣದಲ್ಲಿಯೇ ಪ್ರಸಿದ್ಧವಾಗಿ ಈ ಸರ್ವಾಂತಸ್ಥನಾದ ಪುರುಷನನ್ನು ಪರಮಾಣುಗಳಿಗಿಂತಲೂ ಅಣುತಮನೆಂದಲೂ, ದೊಡ್ಡದಾದ ಮಹತ್ವಕ್ಕಿಂತಲೂ ದೊಡ್ಡವನನ್ನಾಗಿಯೂ, ಕಾಲದೇಶ ಗುಣಗಳಿಂದ ಪೂರ್ಣನನ್ನಾಗಿಯೂ, ಪಾಪ ಪರಿಹಾರಕನನ್ನಾಗಿಯೂ ಚಿಂತನೆ ಮಾಡಿರಿ ಎಂದು ಮಹೋಪನಿಷದಲ್ಲಿ ಹೇಳಿದೆ. ಅಂದರೆ ಇಷ್ಟೊಂದೆಲ್ಲ ಗುಣಧರ್ಮಗಳನ್ನು ಆ ವೈಶ್ವಾನರಿಗೆ ಕೊಟ್ಟರು. ಸೊ ವೈಶ್ವಾನರ ಅಗ್ನಿಗೆ ಆ ಗುಣಗಳೆಲ್ಲ ಇಲ್ಲ. ಆದರೆ ವೈಶ್ವಾನರ ನಾಮಕನಾದ ಪರಬ್ರಹ್ಮದ ವಿಷ್ಣುವಿಗೆ ಈ ಎಲ್ಲ ಗುಣಗಳಿವೆ. ಆದ್ದರಿಂದ ಏನು ತಿಳ್ಕೋಬೇಕಂದ್ರೆ ವೈಶ್ವಾನರ ನಾಮಕ ಪರಬ್ರಹ್ಮನಾದ ವಿಷ್ಣು. ಸರ್ವನಾಮ ಸರ್ವಕರ್ಮ ಸರ್ವಲಿಂಗ ಸರ್ವಗುಣ ಸರ್ವಕಾಮ ಸರ್ವಧರ್ಮ ಸರ್ವರೂಪ ಇತಿ ಮಹೋಪನಿಷದಿ. ಅವನೇ ಸರ್ವಶಬ್ದವಾಚ್ಯನು, ಸಕಲ ಕ್ರಿಯಾಕಾರಕನು, ಸರ್ವಧರ್ಮವುಳ್ಳವನು, ಅನಂತ ಗುಣ ಪರಿಪೂರ್ಣನು, ಪೂರ್ಣಕಾಮನು, ಸ್ವಾಮಿತ್ವ ಸಂಬಂಧ ಮೂಲಕ ಸರ್ವಧರ್ಮವುಳ್ಳವನು, ಸರ್ವರೂಪವುಳ್ಳವನು ಎಂದು ಉಪಾಸನೆ ಮಾಡಬೇಕು ಅಂತ ಹೇಳಿ ಮಹೋಪನಿಷತ್ ಹೇಳ್ತದೆ. ಸಯ ಏತಮೇವಮಾತ್ಮಾನಂ ವಿಶ್ವಂ ಹರಿಮಾದರದಮುಪಾಸ್ತೆ ತಸ್ಯ ಸರ್ವೇಷು ಲೋಕೇಶು ಸರ್ವೇಷು ಭೂತೇಷು ಸರ್ವೇಷು ದೇವೇಷು ಸರ್ವೇಷು ವೇದೇಷು ಕಾಮಾಚಾರೋ ಭವತಿ. ಮಹೋಪನಿಷತ್ ಮತ್ತೆ ಮೇಲಿನಂತೆ ಪರಮಾತ್ಮನ ಉಪಾಸನೆಯನ್ನು ಮಾಡಿದವರಿಗೆ ದೊರಕು ಫಲವನ್ನು ಹೇಳ್ತಾರೆ ಇಲ್ಲಿ. ಯಾವ ಅಧಿಕಾರಿಯು ಪರಮಾತ್ಮನನ್ನು ಮೇಲೆ ವಿವರಿಸಿದಂತೆ ತಿಳಿದವನಾಗಿ ತನ್ನ ಹೃದಯದಲ್ಲಿ ಉಪಾಸನೆಯನ್ನು ಮಾಡುತ್ತಾನೆಯೋ ಅಂತಹ ಉಪಾಸಕನು ಎಲ್ಲ ಲೋಕಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ, ಎಲ್ಲ ದೇವತೆಗಳಲ್ಲಿ, ಎಲ್ಲ ವೇದಗಳಲ್ಲಿ ಯಥೇಚ್ಛ ಸಂಚಾರ ಮಾಡುವವನಾಗುತ್ತಾನೆ. ಅಂದರೆ ಏನಾಗ ಜೀವನ್ಮುಕ್ತನಾಗ್ತಾನೆ ಅವನು, ಮೋಕ್ಷವನ್ನು ಪಡೀತಾನೆ, ಎಲ್ಲ ಜ್ಞಾನ ಉಂಟಾಗುತ್ತದೆ ಅವನಿಗೆ ಅಂತ ಅರ್ಥ ಇದನ್ನು ಹೇಳ್ದಂಗಾಗ್ತದೆ. ಇತಿ ತತ್ತನ್ನಾಮಲಿಂಗಾದಿನ ತಸ್ಯೈವ ದೃಷ್ಟುಪದೇಶಾತ್ ಮಹೋಪನಿಷದಿ. ಹೀಗೆ ಆಯಾ ಹೆಸರು ಗುಣಧರ್ಮಗಳಿಂದ ಆ ವಿಷ್ಣುವಿನ ಧ್ಯಾನಾರ್ಥವಾಗಿ ಹೇಳಿರುವುದರಿಂದ ವೈಶ್ವಾನರನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಅಗ್ನ್ಯಾದಿನಾಮಗಳು ಪಚನಾದ ಕ್ರಿಯೆಗಳು ಸಾವಕಾಶ ಆಗಿರುವುದರಿಂದ ವಿಷ್ಣುವಿನಲ್ಲೇ ಸಮನ್ವಿತವಾಗುತ್ತವೆ. ಈ ರೀತಿಯಲ್ಲಿ ಮುಂಡಕೋಪನಿಷತ್ತಲ್ಲಿ ಹೇಳ್ಯಾರ. ಅಂದರೆ ಅಗ್ನಿನಾಮ ಅವೆಲ್ಲ ಏನಪ್ಪ, ವೈಶ್ವಾನರು ಎಲ್ಲ ಏನಂದರೆ ಸಾವಕಾಶ, ಸಾವಕಾಶ ಅಂದರೆ ಕಾಮನ್. ಆದರೆ ಇನ್ ಪರ್ಟಿಕ್ಯುಲರ್ ಇನ್ ಜನರಲ್ ಅದೇನೆಂದರೆ ವೈಶ್ವಾನರನು ವಿಷ್ಣುವೇ ಪರಬ್ರಹ್ಮನೇ ಆಗಿದ್ದಾನೆ. ಅನತತ್ವ ಧನಾತ್ಮಾನ ಊನತ್ವಾದ್ಗುಣರಾಶಿತಃ ಅಬ್ರಹ್ಮಣಃ ಪರೇ ಸರ್ವೇ ಬ್ರಹ್ಮಾತ್ಮ ವಿಷ್ಣುರೇವ ಹಿ ಇತ್ಯಾದಿನ ಕೋನ ಆತ್ಮ ಕಿಂ ಬ್ರಹ್ಮ ಛಾಂದೋಗ್ಯ ಇತ್ಯಾರಂಭಾಶ್ಚ ಅನ್ಯೇಷಾಮ ಸಂಭವಾದ್ವಿಷ್ಣುರೇವ ವೈಶ್ವಾನರಃ. ಬ್ರಹ್ಮಾದಿ ದೇವತೆಗಳು ಸರ್ವವ್ಯಾಪ್ತಕತ್ವವನ್ನು ಹೊಂದಿಲ್ಲದ ಪ್ರಯುಕ್ತ ಅವರೆಲ್ಲ ಅನಾತ್ಮರು, ಅವರು ಆತ್ಮಶಬ್ದ ಮುಖ್ಯವಾಚ್ಯರಲ್ಲ. ಯಾಕೆಂದರೆ ಬ್ರಹ್ಮಾದಿ ದೇವತೆಗಳಿಗೆ ಸರ್ವವ್ಯಾಪಕತ್ವ ಇಲ್ಲ, ಪರಮಾತ್ಮನಿಗೆ ಮಾತ್ರ ವ್ಯಾಪಕತ್ವ ಇದೆ. ಆದ್ದರಿಂದ ಆತ್ಮಶಬ್ದ ಮುಖ್ಯವಾಚ್ಯ ಪರಮಾತ್ಮ. ಎಲ್ಲರೂ ಜೀವಿಗಳು ಆತ್ಮಶಬ್ದ ವಾಚ್ಯರೇ ಅಮುಖ್ಯ. Next secondary, next line, first is ಪರಮಾತ್ಮನೇ. ಗುಣಗಳಿಂದ ಅಪೂರ್ಣರಾದ ಪ್ರಯುಕ್ತ ಬ್ರಹ್ಮಾದಿ ದೇವತೆಗಳು ಎಲ್ಲ, ಬ್ರಹ್ಮಾದಿಯಿಂದ ಹಿಡ್ಕೊಂಡು ತೃಣಪರ್ಯಂತ ಎಲ್ಲ ಜೀವರಾಶಿಗಳು ಗುಣಪೂರ್ಣರಲ್ಲ. ಆದ್ದರಿಂದ ಅವರು ಬ್ರಹ್ಮಪದ ವಾಚ್ಯರೂ ಅಲ್ಲ. ಪೂರ್ಣ ಸ್ವರೂಪನು ಪರಮಾತ್ಮನೇ ಆಗಿದ್ದಾನೆ, ಚಿದಾನಂದ ಸ್ವರೂಪಿನೂ ಪರಮಾತ್ಮನೇ ಆಗಿದ್ದಾನೆ, ಅವನೇ ಸರ್ವಸ್ವಾಮಿಯು ಎಂದು ಪ್ರಸಿದ್ಧವಿದೆ. ಮತ್ತು ನಮ್ಮಿಂದ ಉಪಾಸಿಸಲ್ಪಡಬೇಕಾದ ಆತ್ಮನು ಯಾರು, ಬ್ರಹ್ಮನ ಲಕ್ಷಣವೇನು ಎಂದು ಛಾಂದೋಗ್ಯ ವೈಶ್ವಾನರ ಪ್ರಕರಣವು ಆರಂಭವಾಗ್ತದೆ. ಕ್ವಶನ್ ಸ್ಟಾರ್ಟ್ ಆಗ್ತದೆ. ಆ ಛಾಂದೋಗ್ಯದ ವೈಶ್ವಾನರ ಪ್ರಕರಣ ಏನು ಸ್ಟಾರ್ಟ್ ಆಗ್ತದೆ? ಆತ್ಮ ಯಾರು, ನಮ್ಮಿಂದ ಉಪಾಸನೆ ಮಾಡ್ತಕ್ಕಂಥ ಆತ್ಮ ಯಾರು, ಬ್ರಹ್ಮನ ಲಕ್ಷಣಗಳೇನು, ಇವೆಲ್ಲ ವಿಚಾರ ಪ್ರಶ್ನೆಗಳನ್ನು ಕೇಳ್ತಾ ಇರೋದ್ರಿಂದ ಛಾಂದೋಗ್ಯ ವೈಶ್ವಾನರ ಪ್ರಕರಣ ಆರಂಭವಾಗೋದ್ರಿಂದ ಇಲ್ಲಿ ವೈಶ್ವಾನರನು ಪರಬ್ರಹ್ಮನಾದ ವಿಷ್ಣು ಆಗಿದ್ದಾನೆ, ಆತ್ಮ ಮಹಾತ್ಮ ಪರಮಾತ್ಮನೇ ಆಗಿದ್ದಾನೆ. ಜೀವಿಗಳು ಆಮೇಲೆ ಏನಪ್ಪ ಅಗ್ನಿ ಇತ್ಯಾದಿಗಳಲ್ಲ, ಉಳಿದವರಿಗೆ ಇದು ಅಸಂಭವ. ಚಂದ್ರಮಾ ಮನಸೋ ಜಾತಶ್ಚಕ್ಷೋ ಸೂರ್ಯೋ ಅಜಾಯತ ಇತ್ಯಾದಿನಾಯ ಪುರುಷಾಖ್ಯೋ ವಿಷ್ಣುರಭಿಹಿತಃ ತದ್ವಿಧಮೇ ಮಾತ್ರ ಮೂರ್ಧೈವ ಸುತೇಜಾಶ್ಚಕ್ಷುರ್ವಿಶ್ವರೂಪಃ ಪ್ರಾಣಃ ಪೃಥಗ್ವತ್ಮಾ ಛಾಂದೋಗ್ಯ ಉಪನಿಷತ್ನಲ್ಲಿ ಇತ್ಯಾದಿ ನೈನಂ ವೈಶ್ವಾನರ ಮಧೀಯತೆ. ಚಂದ್ರನು ಪುರುಷನ ಮನಸ್ಸಿನಿಂದ ಹುಟ್ಟಿದನು, ಸೂರ್ಯನು ಪುರುಷನ ಕಣ್ಣಿನಿಂದ ಹುಟ್ಟಿದನು. ಚಂದ್ರ ಪುರುಷನ ಮನಸ್ಸಿನಿಂದ ಹುಟ್ಟಿದ, ಸೂರ್ಯನ ಪುರುಷನ ಕಣ್ಣಿನಿಂದ ಹುಟ್ಟಿದ. ಹೀಗೆ ಪುರುಷ ಸೂಕ್ತದಲ್ಲಿ ವಿಷ್ಣು ಹೇಳಲ್ಪಟ್ಟಿರುವಂತೆ ಛಾಂದೋಗ್ಯ ಶ್ರುತಿಯಲ್ಲಿ ಮೂರ್ಧ ಎಂಬ ಮಂತ್ರದಲ್ಲಿ ಹೀಗೆ ಹೇಳಲಾಗಿದೆ. ಆ ಮಂತ್ರದಲ್ಲಿ ಈ ರೀತಿ ಹೇಳಲಾಗಿದೆ. ಅಂದರೆ ಪರಬ್ರಹ್ಮನೇ ಮುಖ್ಯ, ಪರಬ್ರಹ್ಮನಿಂದ ಎಲ್ಲವೂ ಹುಟ್ಟಿವೆ, ಅವೆಲ್ಲ ಪರಬ್ರಹ್ಮನ ಹೆಸರುಗಳನ್ನು ಇಟ್ಟುಕೊಂಡಿವೆ ಅಂತ ಹೇಳ್ತಾರೆ. ಇದೇ ಸೂತ್ರವನ್ನು ಮತ್ತೆ ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.